Hi all welcome back to my YouTube channel ಇವತ್ತಿನ ವಿಡಿಯೋ ಏನಂದರೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ ನನಗೆ ಸ್ಯಾರಿ ಡ್ರೇಪಿಂಗ್ಗೆ ಆರ್ಡರ್ಸ್ನ ಬಂದಿತ್ತು ನಾನು ಏನೆಲ್ಲ ಮಾಡಿದೆ ಎಲ್ಲೆಲ್ಲ ಲೊಕೇಶನ್ಗೆ ನಾನು ಹೋಗಿದ್ದೆ ಅಂತ ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ ನಾವು ಹೋಗ್ತಾ ಇರೋದು ಇವತ್ತು ನಾವು ನಾಗರಬಾವಿ ಹತ್ರ ಇರೋ ಒಂದು ಲೊಕೇಶನ್ಗೆ ಬುಧವಾರದ ಒಂದು ವ್ಲಾಗ್ ಆಗಿದೆ ನೋಡಿ ಇಲ್ಲಿ ನಾವು ಇಲ್ಲಿ ಬಂದಿರೋದು ವರಮಹಾಲಕ್ಷ್ಮಿಗೆ ಸ್ಯಾರಿ ಡ್ರೇಪಿಂಗ್ ಮಾಡೋಣ ಅಂತ ನಾವು ಬುಕ್ಕಿಂಗ್ ಮಾಡ್ಕೊಂಡಿದ್ರು ಅದಕ್ಕೆ ಬಂದಿದ್ವಿ ನಾನು ಸ್ಯಾರಿ ಎಲ್ಲ ಡ್ರೇಪ್ ಮಾಡಿ ವೀಡಿಯೋಸ್ನ ಕ್ಲಿಪ್ಪಿಂಗ್ ಮಾತ್ರ ತೊಗೊಂಡಿದ್ದೀನಿ ಅಷ್ಟೇ ಯಾಕಂದರೆ ನಾನು ವೀಡಿಯೋಸ್ ತಗೊಳ್ಳೋ ಅಷ್ಟು ಟೈಮು ನನ್ನ ಹತ್ರ ಇರಲಿಲ್ಲ ತುಂಬಾ ಬುಕ್ಕಿಂಗ್ ಆಗಿತ್ತು ಅದಕ್ಕೆ ನನಗೆ ಯಾವುದೇ ಟೈಮ್ ಇರಲಿಲ್ಲ ವಿಡಿಯೋ ಮಾತ್ರ ಸಿಂಪಲಾಗಿ ತೋರಿಸ್ತಾ ಇದ್ದೀನಿ ಇದು ನಾಗರಬಾವಿ ಹತ್ರ ಸೆಕೆಂಡ್ ಲೊಕೇಶನ್ ಆಗಿರುತ್ತೆ ಇದು ಅತ್ತೆ ಅಷ್ಟೇ ತುಂಬಾ ಚೆನ್ನಾಗಿ ಬಂದಿತ್ತು ಇವರಿಬ್ಬರು ಫ್ರೆಂಡ್ಸ್ ಆಗಿದ್ದರು ಅವರು ನನಗೆ ಬುಕ್ ಬುಕ್ ಮಾಡಿದರು ಅದಕ್ಕೆ ನಾನು ಇಲ್ಲಿ ಡ್ರೇಪ್ ಮಾಡಿ ನೆಕ್ಸ್ಟು ಬಂದು ನೆಕ್ಸ್ಟು ನನಗೆ ನಾಗರಬಾವಿ ಹತ್ರನೇ ತರ್ಡ್ ಲೊಕೇಶನಲ್ಲಿ ಅಲ್ಲೂ ನನಗೆ ನಾನು ಸ್ಯಾರಿ ಡ್ರೇಪಿಂಗ್ನ ಮಾಡಿದೆ ಅದು ಅಷ್ಟೇ ಶಾರ್ಟ್ ವೀಡಿಯೋಸಲ್ಲೇ ಶಾರ್ಟ್ ಶಾರ್ಟಾಗಿ ತೊಗೊಂಡಿದ್ದೀನಿ ತುಂಬ ವೀಡಿಯೋಸ್ ಅಂತೂ ಮಾಡೋಕ್ಕಾಗಲ್ಲ ಯಾಕಂದರೆ ಯಾರೂ ಹೆಲ್ಪಿಗೆ ಇರಲಿಲ್ಲ ಅದಕ್ಕೆ ಇದು ಬಂದು ನಾವು ಮುಗಿಸ್ಕೊಂಡು ಉತ್ರಳ್ಳಿ ಹತ್ರ ಒಂದು ಲೊಕೇಶನ್ ಇತ್ತು ಅದಕ್ಕೆ ಬಂದಿದ್ವಿ ಅಲ್ಲಿ ನಾನು ಸ್ಯಾರಿ ಡ್ರೇಪಿಂಗ್ ಎಲ್ಲ ಮಾಡಿ ಒಂದು ವಿಡಿಯೋನ ತಗೊಂಡೆ ನನಗೆ ಇಲ್ಲೂ ಅಷ್ಟೇ ಮೂರು ಬುಕ್ಕಿಂಗ್ ಆಗಿತ್ತು ಅದಕ್ಕೆ ಯಾವುದೇ ಥರ ವೀಡಿಯೋಸ್ನ ತಗೊಳಕ್ಕಾಗಿಲ್ಲ ಅದು ಸ್ವಲ್ಪ ಸ್ವಲ್ಪ ವೀಡಿಯೋಸ್ನ ಮಾತ್ರ ನಾನು ಅಪ್ಲೋಡ್ ಮಾಡ್ತಾ ಇದ್ದೀನಿ ಅಷ್ಟೇ ಇದು ಉತ್ರಳ್ಳಿ ಹತ್ರನೇ ಹರಳಿ ಹತ್ರ ಇದು ಲೊಕೇಶನ್ನು ಇದನ್ನು ಅಷ್ಟೇ ನಾನು ಕಂಪ್ಲೀಟ್ ಮಾಡಿ ಶಾರ್ಟ್ ವಿಡಿಯೋ ಥರ ಒಂದು ವಿಡಿಯೋನ ತಗೊಂಡಿದ್ದೀನಿ ಮತ್ತು ಇನ್ನೊಂದು ವಿಡಿಯೋನು ತಗೊಳಕ್ಕಾಗಿಲ್ಲ ಅದನ್ನು ಕಂಪ್ಲೀಟ್ ಮಾಡಿದ್ದೆ ಯಾವುದೇ ವೀಡಿಯೋಸ್ ಫೋಟೋಸ್ ನನ್ನ ಹತ್ರ ಇರಲಿಲ್ಲ ನಾವು ಅಲ್ಲಿ ಮುಗಿಸ್ಕೊಂಡು ಆರ್ ಟಿ ನಗರ್ ಹತ್ರ ನಮಗೆ ಒಂದು ಎರಡು ಬುಕ್ಕಿಂಗ್ ಇತ್ತು ಅಲ್ಲಿಗೆ ನಾನು ನಮ್ಮ ಮನೆಯವರು ಇಬ್ಬರು ಹೋಗ್ತಾ ಇದ್ವಿ ಅಲ್ಲೂ ನನಗೆ ಎರಡು ಬುಕ್ಕಿಂಗ್ ಇತ್ತು ಅಲ್ಲೂ ಅಷ್ಟೇ ಆರ್ ಟಿ ನಗರ್ ಹತ್ರ ಎರಡು ಬುಕ್ಕಿಂಗ್ ಇತ್ತು ಇದು ಫಸ್ಟ್ ಲೊಕೇಶನ್ನು ಆರ್ ಟಿ ನಗರ್ ಹತ್ರ ಅಲ್ಲಿ ಎಲ್ಲ ಕಂಪ್ಲೀಟ್ ಮಾಡಿ ನೆಕ್ಸ್ಟು ನಾವು ಪಕ್ಕದಲ್ಲೇ ಇತ್ತು ಅದು ಲೊಕೇಶನ್ನು ಅಲ್ಲಿಗೆ ನಾವು ರೀಚ್ ಆಗಿ ನಾನು ಅಲ್ಲಿ ವಿಡಿಯೋನು ತಗೊಳಕ್ಕಾಗಿಲ್ಲ ಚಿಕ್ಕದಾಗಿ ಫೋಟೋ ಇತ್ತು ಆ ಫೋಟೋನ ಮಾತ್ರ ಫೋಟೋನ ಮಾತ್ರ ನಾನು ಆ್ಯಡ್ ಮಾಡಿದ್ದೀನಿ ನೋಡ್ಬೋದು ಆಮೇಲೆ ಅದೆಲ್ಲ ಮುಗಿಸ್ಕೊಂಡು ನಾವು ಕೆ ಆರ್ ಪುರಂ ಹತ್ರ ನಮ್ಗೆ ಇನ್ನೊಂದು ಲೊಕೇಶನ್ ಇತ್ತು ಅಲ್ಲಿಗೆ ನಾವು ಹೋಗೋಣ ಅಂತ ಪಕ್ಕ ಪಕ್ಕದಲ್ಲೇ ಎರಡಿತ್ತು ಅಲ್ಲಿನೂ ಬುಕ್ಕಿಂಗ್ ನಮಗೆ ಅಲ್ಲಿಗೆ ಹೋಗ್ತಾ ಇದ್ವಿ ನನ್ನ ಮಗನ ಬಂದು ಮನೇಲಿ ಅಮ್ಮ ಮನೇಲಿ ಬಿಟ್ಟು ನಾವು ಹೋಗ್ತಾ ಇದ್ವಿ ಯಾಕಂದರೆ ನಾವು ಕ್ಯಾಬು ಬುಕ್ ಮಾಡ್ಕೊಂಡು ಹೋಗ್ಬೋದು ಹೋಗೋ ಅಷ್ಟರಲ್ಲಿ ನಮಗೆ ಲೊಕೇಶನಲ್ಲೆಲ್ಲ ರೀಚ್ ಆಗೋ ಅಷ್ಟರಲ್ಲಿ ತುಂಬಾ ಟೈಮ್ ಆಗುತ್ತೆ ಅದಕ್ಕೆ ನಮ್ಮ ಮನೆಯವರು ಕೆಲಸ ರಜಾ ಹಾಕಿ ನನ್ನ ಡ್ರಾಪ್ ಮಾಡೋಕ್ಕಂತಲೇ ಇದ್ದರು ಅಲ್ಲೂ ಅಷ್ಟೇ ನಾನು ಕೆ ಆರ್ ಪುರಂ ಹತ್ರ ಯಾವುದೇ ವಿಡಿಯೋ ತಗೊಳಕ್ಕಾಗಿಲ್ಲ ಒಂದು ಫೋಟೋ ಒಂದಿತ್ತು ಅದನ್ನ ನಾನು ಆ್ಯಡ್ ಮಾಡಿದ್ದೀನಿ ನೋಡ್ಬೋದು ನೀವು ಇದು ಬಂದು ಸೆಕೆಂಡ್ ಲೊಕೇಶನ್ ಅಲ್ಲೂ ನಾನು ಕಂಪ್ಲೀಟ್ ಮಾಡಿ ನೆಕ್ಸ್ಟ್ ಬಂದು ನಾವು ನೆಕ್ಸ್ಟ್ ಡೇ ಶುಕ್ರವಾರದ್ದು ಅಲ್ಲಿ ನಾವು ಒಂದು ಮಾರುತಳ್ಳಿ ಹತ್ರ ನಮಗೆ ಇನ್ನೊಂದು ಆರ್ಡರ್ ಇತ್ತು ಅದನ್ನ ಕಂಪ್ಲೀಟ್ ಮಾಡಿ ಬರೋಣ ಅಂತ ಹೋಗ್ತಾ ಇದ್ವಿ ಅಲ್ಲೆಲ್ಲ ನೀಟಾಗಿ ನಾನು ಇದು ಇದನ್ನ ಮುಗಿಸ್ಕೊಟ್ಟೆ ಅವ್ರಿಗೆಲ್ಲರಿಗೂ ಕ್ಲೈಂಟ್ಗೆ ತುಂಬ ಅಂದರೆ ತುಂಬಾನೇ ಖುಷಿಯಾಗಿ ತುಂಬ ಚೆನ್ನಾಗಿ ಮಾಡಿದ್ದೀರಾ ಅಂತಾನೆ ಹೇಳಿದ್ರು ಈ ಎಲ್ಲ ಆರ್ಡರ್ ಮುಗಿಸೋ ಅಷ್ಟರಲ್ಲಿ ನಮಗೆ ತುಂಬಾನೇ ಟಯರ್ಡ್ ಆಗಿತ್ತು ಅಷ್ಟರಲ್ಲಿ ನಾವು ಮನೆಗೆ ಬರೋಣ ಅಂತ ಮತ್ತೆ ನಾವು ಮನೆಗೆ ರೀಚ್ ಆಗ್ತಾ ಇದ್ದೀವಿ ನಮ್ಮ ಮನೆ ವರಮಹಾಲಕ್ಷ್ಮಿ ಹಬ್ಬನೂ ಮಾಡಬೇಕಲ್ವಾ, ಅದಕ್ಕೆ ನಮ್ಮ ಮನೆಯಲ್ಲಿ ವರಮಹಾಲಕ್ಷ್ಮಿ ಹಬ್ಬಕ್ಕೆಲ್ಲ ರೆಡಿ ಮಾಡ್ಕೊಂಡಿದ್ವಿ. ನಮ್ಮ ತಂಗಿ ಮತ್ತು ನಮ್ಮ ಮೈದ ಎಲ್ಲರೂ ಇದ್ರು. ಅವರಿಬ್ರು ಅಷ್ಟೇ ತುಂಬಾನೇ ಹೆಲ್ಪ್ ಮಾಡಿದ್ರು. ಅದಕ್ಕೆ ನಮ್ಮ ಮನೇಲಿ ವರಮಹಾಲಕ್ಷ್ಮಿ ಹಬ್ಬನ ಮಾಡ್ಕೊಂಡ್ವಿ, ಇಲ್ಲಾಂದ್ರೆ ತುಂಬ ಕಷ್ಟ ಆಗಿತ್ತು. ನನ್ನ ನಂಬಿ ಎಲ್ಲರೂ ನಮಗೆ ಆರ್ಡರ್ ಕೊಟ್ಟಿದ್ದಕ್ಕೆ ತುಂಬಾನೇ ಧನ್ಯವಾದಗಳು, ತುಂಬ thank you ಅಂತ ಹೇಳ್ಕೊತೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡೋದಂತೂ ಮರಿಬೇಡಿ. ಇನ್ನೂ ಯಾರಿಗಾದ್ರೂ ಲಕ್ಷ್ಮಿಗೆ ಮತ್ತು ಗೌರಿಗೆ ಯಾರಿಗಾದ್ರೂ ಸ್ಯಾರಿ ಡ್ರೇಪಿಂಗ್ ಮಾಡಬೇಕಂದ್ರೆ ನನಗೆ ಡಿ ಎಮ್ ಮಾಡಿ, ನಾನು ನಿಮ್ಮ ಮನೆಗೆ ಬಂದು ಸ್ಯಾರಿ ಡ್ರೇಪಿಂಗ್ನ ಮಾಡಿಕೊಡ್ತೀನಿ. ಈ ವಿಡಿಯೋ ನೋಡಿದ್ದಕ್ಕೆ thank you so much. Next ವಿಡಿಯೋದಲ್ಲಿ ಸಿಗುಮ. Thank you.